ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರ ಭದ್ರಕಾಳಿ ಶಕ್ತಿಪೀಠ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶಿವಶಕ್ತಿ ನೆಲೆಸಿದ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಅಂತಂದ್ರೆ ತೀರ್ಥ ಸ್ನಾನ ಅಂತ, ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನಪ್ಪ ಅಂತಂದ್ರೆ ಎಲ್ಲಾ ತರದಲ್ಲಿ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಮಗೆ ನಿದ್ರೆ ಬರ್ತಾ ಇಲ್ಲ, ಮಾಟ ಮಂತ್ರ ದೋಷಗಳಾಗಿರ್ಬೋದು, ಮತ್ತೆ ವಾಮಾಚಾರಗಳಾಗಿರ್ಬೋದು, ಭೂತಕಾಟಗಳಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ತದೆ ಮನುಷ್ಯನ ಜೀವನದಲ್ಲಿ. ಏನೋ ಒಂದು ಸಮಸ್ಯೆ ಆಗಿ ನಾವು ಬರಳ್ತಾ ಇರ್ತೀರಾ, ಏನೋ ಒಂದು ಆಗಿ ನಮ್ಗೆ ಅಭಿವೃದ್ಧಿ ಆಗಲ್ಲ, ಆರೋಗ್ಯ ದಿನ ದಿನಕ್ಕೂ ಕೆಡ್ತಾ ಇರ್ತದೆ. ಈ ತರ ಸಮಸ್ಯೆಗಳಿಗೆ ಇಲ್ಲಿ ಅಮ್ಮನವರು ಅಂದ್ರೆ ಅಮ್ಮನವರ ಮೂರ್ತಿ ಇರೋದೇ ಸಾಲಿಗ್ರಾಮ, ಇಲ್ಲಿ ಭದ್ರಕಾಳಿ ಅಮ್ಮನವರು ಇರೋದೇ ಸಾಲಿಗ್ರಾಮ, ಮತ್ತೆ ಇಲ್ಲಿ ನರಸಿಂಹ ಸಾಲಿಗ್ರಾಮ, ಉಗ್ರ ಶಿವಶಕ್ತಿ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ಮತ್ತೆ ಚಕ್ರ ಸಾಲಿಗ್ರಾಮ, ಇವುಗಳೆಲ್ಲ ಚಕ್ರ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ, ಮತ್ತೆ ಅಮ್ಮನವರಿಗೆ ಅಭಿಷೇಕ ಮಾಡಿ, ಆ ತೀರ್ಥವನ್ನ ಶೇಖರಣೆ ಮಾಡಿ, ಶೇಖರಣೆ ಮಾಡಿದ ನಂತರ ಆ ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗ ಅನ್ಸುತ್ತೆ ಬಹಳಷ್ಟು ವಿಶೇಷ. ಇವೆಲ್ಲ ತೀರ್ಥದ ಸ್ನಾನ ಮತ್ತೆ ಹೆಚ್ಚಾಗಿ ಬೀಳುವಂಥದ್ದು ಸಾಲಿಗ್ರಾಮದ, ಮತ್ತೆ ವಿಶೇಷವಾಗಿ ಪಾದರಸಲಿಂಗ ಅಂತೀವಿ. ಬಹಳಷ್ಟು ಶಕ್ತಿ ಇರುವಂತದ್ದು ಪಾದರಸಲಿಂಗಕ್ಕೆ. ಸಾಮಾನ್ಯವಾಗಿ ಎಲ್ಲ ಕೇಳಿರ್ತೀರಿ ಪಾದರಸ ಅಂತ. ಅದರ ಪಾದರಸ ಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನ ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂತ ಎಲ್ಲ ದೋಷಗಳ ಪರಿಹಾರ ಆಗ್ತದೆ. ಈ ಮಂಗಳದ್ರವ್ಯ ಸ್ನಾನ ಅಂತಂದ್ರೆ ಮೂರು ವಾರ ಯಾರು ಖಚಿತವಾಗಿ ಅಮ್ಮನವರ ಒಂದು ಅನುಗ್ರಹದಿಂದ ಆ ಪ್ರತ್ಯಂಗಿರಿ ದೇವಿಯನ್ನ ತಲೆ ಮೇಲೆ ಇಟ್ಟು ಅರಿಶಿಣದ ನೀರನ್ನ ಹಾಕದ ಹಾಕ್ಸ್ಕೊಂತಾರೋ ಅವ್ರಿಗೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಯಾವ ಸಮಸ್ಯೆ ಇದ್ರೂ ಸಹ ದೂರ ಹೋಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಆ ಸಾಲಿಗ್ರಾಮ ತೀರ್ಥವನ್ನ ಆ ಗಂಗೆಗೆ ಪ್ರೋಕ್ಷಣೆ ಮಾಡಿ, ಅದಂತರ ಆ ಗಂಗೆಯ ಪೂಜೆಯನ್ನು ಮಾಡಿ, ಅಮ್ಮನವರಿಗೆ ಪೂಜೆ ಮಾಡಿ, ಅದಾದ ನಂತರ ಪ್ರತ್ಯಂಗಿರಿ ದೇವಿಗೆ ಪೂಜೆಯನ್ನು ಮಾಡಿ, ಧನ್ವಂತರ ಮಂತ್ರವನ್ನ ಜಪ ಮಾಡಿ, ಅಮ್ಮನವರಿಗೆ ಧಾರೆ ಎರೆದಂತ ತೀರ್ಥವನ್ನು ತಂದು ಅದರಲ್ಲಿ ಮಿಕ್ಸ್ ಹಾಕಿ, ಅದಾದ ಮೇಲೆ ಆ ಭಕ್ತರಿಗೆ ಅದನ್ನ ಅರ್ಪಣೆ ಮಾಡುವಂಥದ್ದು ವಿಶೇಷ. ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇದ್ರೂ ಬಂದು ಮೂರು ವಾರ ಕ್ಷೇತ್ರಕ್ಕೆ ಬಂದು ಅಮ್ಮನವರಿಗೆ ಸಂಕಲ್ಪ ಮಾಡಿ ಮಂಗಳ ದ್ರವ್ಯ ಸ್ನಾನ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ, ಅದರ ಫಲಗಳಂತೂ ನೀವೇ ಹೇಳ್ತೀರಾ. ಈ ಬಂದು ಕ್ಷೇತ್ರದಲ್ಲಿ ಸೇವೆ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಈ ಕ್ಷೇತ್ರದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆಯ ಹುಣ್ಣಿಮೆ ವಿಶೇಷವಾಗಿ ಪೂಜೆ ಇರುವಂತದ್ದು. ಮತ್ತೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾವಕಾಲದಲ್ಲಿ ಪೂಜೆ ಮಾಡುವಂಥದ್ದು, ರುದ್ರ ಮಹಾರುದ್ರಾಭಿಷೇಕ ಇರಿಸುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಆ ಮಹಾರುದ್ರಾಭಿಷೇಕ ಅಂತಂದ್ರೆ ಏಕಪ್ಪ ಮಹಾರುದ್ರಾಭಿಷೇಕ ರಾವಕಾಲದಲ್ಲಿ ಅಮ್ಮನವರ ಅರ್ಪಣೆ ಮಾಡಬೇಕಂತಂದ್ರೆ ಈಗ ಮಾನವರ ಬರುವಂತ ಜನರಿಗೆ, ಬರುವಂತ ಭಕ್ತರಿಗೆ ಅತಿ ಶೀಘ್ರದಲ್ಲಿ ಅವರು ಕಟ್ಟಿರುವಂತಹ ಹರಕೆಯನ್ನ ಸಂಪೂರ್ಣವಾಗಿ ಆ ರಾಹುಕಾಲದಲ್ಲಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರೆ ಅವರಿಗೆ ಏನು ಬಂದು ಹರಕೆ ಕಟ್ಟಿರ್ತಾರೆ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು, ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. ಒಂದೊಂದು ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ ಬಂದಿರುವಂತ ಭಕ್ತರೆಲ್ಲ ಕಷ್ಟಗಳ ನಿವಾರಣೆ ಮಾಡಿ ಅಂತೇಳಿ ಸಂಕಲ್ಪ ಮಾಡಿ ಅಮ್ಮನವರಿಗೆ ಅಭಿಷೇಕವನ್ನು ಸಲ್ಲಿಸಿದಾಗ ಆ ರಾಹುಕಾಲದಲ್ಲಿ ಬಂದು ದರ್ಶನ ಮಾಡಿದವರಿಗೆಲ್ಲ ಸಂಪೂರ್ಣವಾಗಿ ತಾಯಿ ಅನುಗ್ರಹ ಸಿಗುವಂಥದ್ದು, ಕೆಲವೇ ದಿನಗಳಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು. ಈ ಕ್ಷೇತ್ರ ಇರುವಂಥದ್ದು ಒಂದು ಪುಟ್ಟ ಗ್ರಾಮ, ಕಾಳಪ್ಪನಹಳ್ಳಿ ಗ್ರಾಮ. ಈ ಕ್ಷೇತ್ರ ಇರುವಂತ ಭದ್ರಕಾಳಿ ಸಾನ್ನಿಧ್ಯ ಕಾಳಪ್ಪನಹಳ್ಳಿ ಗ್ರಾಮ. ಮತ್ತೆ ತಾವರೆಕೆರೆ ಸ್ಟಾಪ್ ಅಂತ ಬರ್ತದೆ. ಬೆಂಗಳೂರಿಂದ ಬರುವಂತವ್ರು ತಾವರೆಕೆರೆ ಸ್ಟಾಪ್ ಕೇಳಿ, ಬೇರೆ ಕಡೆಯಿಂದ ಶಿವಮೊಗ್ಗ ಈ ಕಡೆ ಬಂದಂತವ್ರು ಮೆಜೆಸ್ಟಿಕ್ ಬಂದು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಕೋಲಾರ ಬಸ್ ಹತ್ರಿ, ಕೋಲಾರ ಬಸ್ ಹತ್ಬಿಟ್ಟು ತಾವರೆಕೆರೆ ಸ್ಟಾಪ್ ಕೇಳಿ. ಮತ್ತೆ ಈ ಕಡೆ ಮುಳಬಾಗಿಲು ಈ ಕಡೆ ಆಂಧ್ರ ಕಡೆ ಬಂದವರಂತರು ಬೆಂಗಳೂರು ಬಸ್ ಹತ್ರಿ, ತಾವರೆಕೆರೆ ಸ್ಟಾಪ್ ಕೇಳಿ, ಅಲ್ಲಿಂದ ಆಟೋಗಳು ಬರುತ್ತೆ. ಬಂದು ಕ್ಷೇತ್ರಕ್ಕೆ ಬಂದು ಒಂದ್ಸಲಿ ಅಮ್ಮನವರ ದರ್ಶನ ಪಡೀರಿ. ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು.
ಬಿಡದಿಯಿಂದ ಬಂದ್ವಿ, ಒಂದು ಆರು ತಿಂಗಳಾಯ್ತು ಬರೋಕ್ಕೆ ಸ್ಟಾರ್ಟಾಗಿ. ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು, ಮನೆ ಕಟ್ಟೋದು. ಆವಾಗ ಈ ಅಮ್ಮನ ಬಂದು ಒಂದು ಐದು ವಾರ ದೀಪ ಹಚ್ಚಲಾಗಿ ನಮಗೆ ಶಾಂತಿ ಆಯ್ತಪ್ಪ. ಅದಕ್ಕೋಸ್ಕರ ಇವತ್ತು ಅಭಿಷೇಕ ಕಟ್ಟಿ ಅಭಿಷೇಕ ಮಾಡಿಸ್ತಾ ಇದ್ವಿ. ನನ್ನ ಹೆಸರು ಪ್ರೇಮ ಅಂತ.
ಬಿಡದಿ ನಮ್ದು ಊರು.
ಕಷ್ಟ ಅಂದ್ರೆ ಯಾವ ಥರ ಕಷ್ಟ ಆಯ್ತಮ್ಮ ನಿಮಗೆ?
ಅದು ಮೇಸ್ತ್ರಿ ಮೋಸ ಮಾಡಿ ಹೊಂಟೋಗ್ಬಿಟ್ಟಿದ್ದ.
ಹ್ಮ್ ಹ್ಮ್
ಸುಮಾರು ಒಂದು
ಮೇಸ್ತ್ರಿ ಅಂದ್ರೆ ಮನೆ ಕಟ್ಟೋರಾ?
ಮನೆ ಕಟ್ಟ ಮೇಸ್ತ್ರಿ.
ಮನೆ ಕಟ್ಟ ಮೇಸ್ತ್ರಿ ಒಂದು ಕೋಟಿ, ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ.
ಓಹೋ.
ಏ ಒಂದು ಮನೆ ಕಟ್ಟಿಕೊಟ್ಟ ಅಂತ ನಂಬಿಕೆ ಮೇಲೆ ಕೊಟ್ಬಿಟ್ರು ಯಜಮಾನ್ರು.
ಹ್ಮ್
ಕೊಡ್ತಲೇ ಏನ್ ಮಾಡ್ದ, ಇವಾಗೂ ಕೊಡ್ತಾರೆ ಅನ್ಬಿಟ್ಟು ನೈಸ್ ಮಾಡಿ ಕಿತ್ಕೊಂಡು ಹೊಂಟೋದ.
ಹ್ಮ್
ಹ್ಮ್
ಎಲ್ಲಿ ಹುಡ್ಕಿದ್ರು ಸಿಕ್ತೆ ಹೋದ. ಆಮೇಲೆ ತಿರುಗಿ ಸಿಕ್ಕದ. ನಾವು ಕಂಪ್ಲೇಂಟ್ ಕಂಪ್ಲೇಂಟ್ ಏನು ಮಾಡಲಿಲ್ಲ, ಯಾಕೆಂದ್ರೆ ಸುಮ್ಮನೆ ಏನಕ್ಕೆ ಒಂದು ಮನೆ ಮಾಡಿದ್ನಲ್ಲ ಸುಮ್ಮನೆ ಅದು.
ಹ್ಮ್
ಆವಾಗ ಈಗ ಬ್ಯಾರೆಯವ್ರಿಗೆ ಬರಕ್ಕೂ ಹಿಂದ್ಕು ಮುಂದ್ಕು ನೋಡೋರು. ಈ ಅಮ್ಮನ್ ಬಂದು ಮಾಡ್ಕೊಂಡು ಹೋದ್ಮೇಲೆ ಐದು ವಾರ ಬೇರೆಯವ್ರು ಬಂದು ನಾವು ಮಾಡ್ಕೊಡ್ತೀವಿ ಅಂತ, ಜಾಸ್ತಿ ದುಡ್ಡಾದ್ರೂ ಪರವಾಗಿಲ್ಲ ಮಾಡ್ಕೊಡ್ತೀವಿ ಅಂತ ಮುಂದಕ್ಕೆ ಬಂದರು.
ಹ್ಮ್.
ಓಕೆ.
ಇಲ್ಲ ಅಂದಿದ್ರೆ ಕಷ್ಟ ಆಗಿರೋದು. ತಾಯಿ ನಮ್ಮವ್ವ ದಾರಿ ತೋರ್ಸೋದು
ಹ್ಮ್.
ಹೌದಾ?
ಇನ್ನೇನಪ್ಪ,
ಹಂಗಂದ್ರೆ ನಂಬ್ಕೊಂಡ್ ಬರ್ಬೋದಾ ಜನಗಳು?
ಧಾರಾಳವಾಗಿ ಬರ್ಬೋದು.
ಹೌದಾ? ಅಂದ್ರೆ ನಿಮ್ ಕೆಲಸ ಆಗಿದೆ ಅಂದ್ರೆ ಎಲ್ರಿಗೂ ಆಗ್ತದಂತ?
ತಾಯಿ ನಮ್ಮವ್ವನ ಸತ್ಯ ಅಂತ ಅಲ್ಲ, ಅವ್ನು ನಂಬಬೇಕು.
ಹ್ಮ್.
ಸುಮ್ ಸುಮ್ಮನೆ ಆಗಲ್ಲ, ನಂಬಬೇಕು ಯಾವುದು.
ಹಾ, ಹಂಗೆ. ಹ್ಮ್ ಹ್ಮ್. ಅಂದ್ರೆ ಅಮ್ಮನು ಬಹಳ ಪವರ್ಫುಲ್ ಇಲ್ಲಿ.
ಅಮ್ಮ ಹ್ಞೂ ಪವರ್ಫುಲ್ಲು, ಅವಳು ನಂಬಬೇಕು, ಅವಳು ನಂಬಿ ನಾವು ಬರ್ಬೇಕು.
ಹ್ಮ್ ಹ್ಮ್ ಹ್ಮ್. ಆಯ್ತು.
ಎಷ್ಟು ವಾರದಿಂದ ಬರ್ತಾ ಇದ್ದೀರಮ್ಮ?
ನಾವೊಂದು ಆರು ತಿಂಗಳಾಯ್ತಪ್ಪ. ಹ್ಞೂ ಆರು ತಿಂಗಳು. ಅದೇ ಅಭಿಷೇಕ ಹ್ಞೂ ಅದೇ ಅಭಿಷೇಕಕ್ಕೆ ಮಾಡಿಸಿರ್ಲಿಲ್ಲ ಅಂದ್ಕೊಂಡಿದ್ದೆ,
ಬಂದಾಗಲೆಲ್ಲ ಒಳ್ಳೇದಾಗಿದೆ ನಿಮಗೆ.
ಹ್ಮ್ ಹ್ಮ್.
ಇವತ್ತು ಇಂದ ಮಾಡಿಸ್ತಾ ಇದ್ದೀನಿ. ನನ್ಗಿನ್ನ ಚೆನ್ನಾಗಾದ್ರೆ ಇನ್ನ ಮಾಡಿಸ್ತಾ ಇದ್ದೀನಿ ತಿಂಗಳಿಗೊಂದು.
ಆಯ್ತು.
ನಮಸ್ಕಾರ ಅಣ್ಣ.
ನಾ ಎಲ್ಲಿಂದ ಬರ್ತಾ ಇರೋದು?
ಹಾಂ, ನಮ್ಮದು ಹೊಸಕೋಟೆ.
ಹೊಸಕೋಟೆನಾ? ಓಕೆ. ನಾನು ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ದೇವಸ್ಥಾನ ಬಗ್ಗೆ ನಮ್ಮ ರಿಲೇಟಿವ್ಸ್ ಯಾರೋ ಹೋಗಿ ಬಂದಿದ್ರಂತೆ ಅಲ್ಲಿ.
ಹಾಂ.
ಸೊ ಇಲ್ಲಿ ತುಂಬ ವಿಶೇಷ, ತುಂಬ ದೊಡ್ಡ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ ಅಂತ. ಸೊ ಅದಕ್ಕೋಸ್ಕರ ಅವ್ರು ಹೇಳಿದ್ರು, ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಹೋಗಿದ್ದಾರೆ ಎಲ್ರಿಗೂ ಒಳ್ಳೇದಾಗಿದೆ ಅಂತ. ಸೊ ಅದಕ್ಕೋಸ್ಕರನೇ ನಾವು ಒಂದ್ಸಲ ಬಂದು ಅಮ್ಮನವ್ರಿಗೆ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ.
ಹ್ಞೂ.
ಸ್ವಲ್ಪ ಮನೆಯಲ್ಲಿ ಕಷ್ಟ ಬಾಧೆಗಳಿತ್ತು, ಅಮ್ಮನವ್ರಿಗೆ ಪೂಜೆ ಮಾಡೋಕ್ಕೆ ಬಂದ್ವಿ. ಬಂದಮೇಲೆ ದರ್ಶನ ಆಯಿತು, ತುಂಬ ಚೆನ್ನಾಗಿ ಅಮ್ಮನವ್ರದ್ದು ತುಂಬ ಒಳ್ಳೆ ಪೂಜೆ ಮಾಡಿದ್ರು ಪೂಜಾರಿಯವರೆಲ್ಲರೂ. ಸೊ ಏನೋ ಒಂದು ನಂಬಿಕೆ, ಈ ದೇವಸ್ಥಾನಕ್ಕೆ ಬಂದು ಎಲ್ಲ ಒಳ್ಳೇದಾಗುತ್ತೆ ಅಂತ ಆ ನಂಬಿಕೆಯಲ್ಲಿ ಬಂದ್ವಿ. ನೋಡೋಣ, ಸುಮಾರು ದೇವಸ್ಥಾನಗಳೆಲ್ಲ ಓಡಾಡಿದ್ವಿ ನಾವು.
ಸುಮಾರು ಆ ದೇವಸ್ಥಾನ, ಈ ದೇವಸ್ಥಾನ, ಬೇರೆ ಬೇರೆ ಜಾಗ ದೇವಸ್ಥಾನ ಅಂತ ತುಂಬ ಓಡಾಡಿದ್ವಿ. ಇಲ್ಲೂ ನಮ್ಮ ರಿಲೇಟಿವ್ಸ್ ಹೇಳಿದ್ದಾರೆ ಇಲ್ಲಿ ತುಂಬ ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ, ನಮ್ದು ನಿಯತ್ತು ಕರೆಕ್ಟಾಗಿ ಇಟ್ಕೊಂಡು ಬಂದು ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಬಂದ್ವಿ, ದರ್ಶನ ಚೆನ್ನಾಗಾಯ್ತು. ಪೂಜಾರಿಯವರು ಒಳ್ಳೆಯವರು, ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಬಂದಿದ್ದ ತಕ್ಷಣ ನಮ್ಮ ಸಮಸ್ಯೆಗಳು ನಾವು ಮನಸ್ಸಲ್ಲಿ ದೇವ್ರಿಗೆ ಹೇಳ್ಕೊಂಡ್ವಿ. ಹೇಳಿದ್ಮೇಲೆ ಒಂದು ವಾರ ಒಳಗಡೆ ಎಲ್ಲ ಚೆನ್ನಾಗಾಯ್ತು. ಏನಂದ್ರೆ ನಮ್ಮ ಮನುಷ್ಯಕ್ಕೆ ಬೇಕಾಗಿರೋ ನೆಮ್ಮದಿ, ನೆಮ್ಮದಿ ಬೇಕಾಗಿರೋದು.
ಹ್ಞೂ
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಆ ನೆಮ್ಮದಿ ಅಂತೂ ಖಂಡಿತ ಸಿಗುತ್ತೆ. ನೀವು ಏನೇ ಸಮಸ್ಯೆ ಇರಲಿ ಬಂದು ದೇವ್ರನ್ನ ಕೇಳಿ. ದೇವ್ರನ್ನ ಕೇಳಿದ್ಮೇಲೆ ನಿಮ್ಮ ಮನಸ್ಸಲ್ಲಿ ಏನೇ ಕೋರಿಕೆ ಸಂಕಲ್ಪ ಇದೆ ಪೂಜೆ ಮಾಡ್ಕೊಂಡು ಅಮ್ಮನವ್ರಿಗೆ ಹೇಳಿ, ಅದೆಲ್ಲ ಖಂಡಿತ ಪೂರ್ತಿ ಆಗುತ್ತೆ ಅಂದ್ರೆ ನಂಗೆ ನಂಬಿಕೆ. ನಮ್ಮ ಕುಟುಂಬ, ನಮ್ಗೆ ಯಾರ್ಯಾರು ಎಷ್ಟೆಷ್ಟು ಪರಿಚಯ ಇದ್ದಾರೆ ಅವ್ರಿಗೆಲ್ಲರಿಗೂ ಹೇಳ್ತೀವಿ, ಬಂದು ಅಮ್ಮನವ್ರಿಗೆ ಒಂದ್ಸಲನ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿ, ನಿಮ್ಗೆ ಏನು ಸಮಸ್ಯೆ ಇರಲಿ ಬಂದು ಅಮ್ಮನವ್ರಿಗೆ ಹೇಳಿ. ಈ ದೇವಸ್ಥಾನದ ಶಕ್ತಿ ಅಂತೂ ಗ್ಯಾರಂಟಿ ಇದೆ. ಶಕ್ತಿ ದೇವಸ್ಥಾನ, ಅಮ್ಮನವ್ರ ಭದ್ರಕಾಳಿ ದೇವಿ, ಅಲ್ಲಿ ಪಕ್ಕದಲ್ಲಿ ಪ್ರತ್ಯಂಗಿರ ದೇವಿ ಇದ್ದಾರೆ, ಸುಮಾರು ಇಲ್ಲಿ ದೇವ್ರುಗಳೆಲ್ಲ ಶಕ್ತಿ ದೇವ್ರುಗಳಿದ್ದಾರೆ. ಸೊ ನಿಮ್ ಏನೇ ಸಮಸ್ಯೆ ಇದ್ರು ಇದ್ರೂ ಇಲ್ಲಿ ಬಂದು ಪೂಜೆ ಮಾಡಿಸಿ, ನಿಮ್ದು ನಿಯತ್ ಕರೆಕ್ಟಾಗಿ ಇಟ್ಕೊಂಡು ಅಮ್ಮನವ್ರಿಗೆ ಬೇಡ್ಕೊಳ್ಳಿ, ನಿಮ್ಮ ಸಮಸ್ಯೆ ಎಲ್ಲ ಅಮ್ಮನವ್ರು ಪರಿಹಾರ ಮಾಡ್ತಾರೆ.
ಪರಿಹಾರ ಆಗುತ್ತೆ. ಎಷ್ಟು ವಾರ ಆಗಿದೆ ಅಣ್ಣ ಬಂದು? ಅದೇ ಎಷ್ಟು ವಾರ ಆಗಿದೆ ಬಂದು?
ಸರ್, ನಮ್ಮದು ಇದು ನಮ್ಮ ಥರ್ಡ್ ಟೈಮ್ ಬಂದಿರೋದು.
ಹ್ಞೂ ಹ್ಞೂ
ಸೊ ಫಸ್ಟ್ ಟೈಮ್ ಅಂದರೆ ಅದೇ ಸಮಸ್ಯೆ ಇತ್ತು ಅಂತ ದೇವ್ರನ್ನ ಬೇಡ್ಕೊಳಕ್ ಬಂದ್ವಿ. ಅಮ್ಮನವರು ಅಮ್ಮನವ್ರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಾಯ್ತು, ಎಲ್ಲ ನೆಮ್ಮದಿಯಾಗಿದ್ದೀರಿ ಇವಾಗ. ಸೊ ಇನ್ನೂ ನಮ್ ನಮ್ಗೆ ಯಾರ್ಯಾರು ಪರಿಚಯ ಇದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಅವ್ರಿಗೆ ಹೇಳಿ ಕರ್ಕೊಂಡ್ ಬರ್ತೀರಿ ಪೂಜೆ ಮಾಡ್ಸೋಕ್ಕೆ, ದರ್ಶನ ಮಾಡೋಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವ್ ಎಲ್ರಿಗೂ ಹೇಳ್ತೀರಿ. ಯಾರ್ಯಾರಿಗೆ ಏನೇನ್ ಸಮಸ್ಯೆ ಇರುತ್ತೆ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿದೆ.
ಹೌದು
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವ್ ಎಲ್ರಿಗೂ ಹೇಳ್ತೀರಿ. ಅಮ್ಮನವ್ರ ದೇವಸ್ಥಾನ ಇಲ್ಲಿ ತಾವರ್ಕೆರೆ ಹತ್ರ ಇದೆ ಅಂತ ಅವ್ರು ಬರ್ತಾರೆ, ಹೋಗ್ತಾರೆ. ಅವರು ಸಹ ಹೇಳ್ತಿದ್ದಾರೆ ತುಂಬಾ ನೆಮ್ಮದಿ ಸಿಗುತ್ತೆ, ಆರಾಮ್ ಸಿಗುತ್ತೆ, ಸಮಸ್ಯೆಗಳೆಲ್ಲ ಚೆನ್ನಾಗಿ ಪರಿಹಾರ ಆಗುತ್ತೆ ಅಂತ. ಸೊ ಅದೇ ಅಮ್ಮನವ್ರು ನಮ್ಮನ್ನ ಯಾವ ದಾರಿಯಿಂದ ನಮ್ಗೆ ಗೊತ್ತಿಲ್ಲ, ನಮ್ಮ ದಾರಿಯಿಂದ ಎಲ್ರಿಗೂ ಒಳ್ಳೇದಾಗ್ಬೇಕಂತ ಫಸ್ಟ್ ನಮ್ಗೆ ಸೂಚನೆ ಬಂತು.
ಹೌದು
ಅಂದ್ರೆ ಸೂಚನೆ ಅಂದ್ರೆ ಬೇರೆಯವ್ರು ಯಾರೋ ನಮ್ ರಿಲೇಟಿವ್ಸ್ ನಮ್ಗೆ ಹೇಳಿದ್ರು, ಅವ್ರು ನಮ್ಗೆ ಹೇಳ್ದಂಗೆ ನಾವು ಬೇರೆಯವ್ರಿಗೆ ಹೇಳಿದ್ವಿ, ತಾಕಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಹೌದು.
ಅಷ್ಟೇ.
ಬರಂತ ಬರಂತ ಭಕ್ತಾದಿಗಳಿಗೆ ಏನು ಹೇಳ್ತೀರಣ್ಣ ಈ ಕ್ಷೇತ್ರದ ಬಗ್ಗೆ?
ಬರುವಂತ ಭಕ್ತಾದಿಗಳಿಗೆ ಇದೇ ಹೇಳೋದಕ್ಕೆ, ಇದು ಅಮ್ಮನವ್ರ ದೇವಸ್ಥಾನ, ತುಂಬಾ ಶಕ್ತಿ ದೇವಸ್ಥಾನ. ಸೊ ಯಾವಾಗನ ಬಂದ್ರೆ ಮನೆಯಿಂದಾನೇ ಅಮ್ಮನವರು ದಾರಿ ತೋರಿಸ್ತಿದ್ದಾರೆ. ಏನಕ್ಕಂದ್ರೆ ಇಲ್ಲಿ ಎಲ್ಲೂ ಬರಕ್ಕಾಗಲ್ಲ, ಪಕ್ಕದಾಗಿರೋ ಊರವರು ಸಹ ಬರಕ್ಕಾಗ್ಲಿಲ್ಲ. ಇಲ್ಲಿ ಬೇರೆ ಬೇರೆ ಸ್ಟೇಟ್ಗಳಿಂದ, ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ ಇಂದ ಬಂದಿರಂದ್ರೆ ಅವ್ರು ದಾರಿ ತೋರಿಸ್ತಿದ್ದಾರೆ. ಸೊ ಆ ದಾರಿ, ಆ ಸೂಚನೆ ನಿಮ್ಮ ಮುಖಾಂತರ ಇಲ್ಲಾಂದ್ರೆ ಬೇರೆಯವರು ಯಾರು ಹೇಳಿದ್ದಾರೆ ಅವ್ರ ಮುಖಾಂತರ ಸಿಕ್ಕಿದ್ರೆ ಅಮ್ಮನವ್ರನ್ನ ನಿಮ್ ಹೃದಯಲ್ಲೇ ಇಟ್ಕೊಂಡು ಪೂಜೆ ಸಾಮಾನು ಏನ್ ಪದ್ಧತಿ ಇರುತ್ತೆ ಆ ಪದ್ಧತಿ ಪ್ರಕಾರ ನೀವು ಮಾಡಿ.
ಮಾಡಿದ್ಮೇಲೆ ನಿಮ್ಗೆ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ. ನಿಮ್ಗೆ ಆಯ್ತಾ? ಒಳ್ಳೇದಾದ್ರೆ ಇದೇ ಭಾವನೆನ ಎಲ್ರಿಗೂ ಹೇಳಿ, ಭಕ್ತಾದಿಗಳಿಗೆ ಇದು ಹೇಳ್ತೀವಿ.